ನಮಸ್ಕಾರ ಎಲ್ಲರಿಗೂ, ಮತ್ತೊಂದು ಹೊಸ ವಿಡಿಯೋಕ್ಕೆ ಎಲ್ಲರಿಗೂ ಸ್ವಾಗತ. ಸೊ ಈ ವ್ಲಾಗ್ ನಾನು ಸ್ಟಾರ್ಟ್ ಮಾಡ್ತೀನಿ ನಮ್ಮ ಧಾರವಾಡ ಟೋಲ್ ನಾಕ ಕಡೆಯಿಂದ. ಎಲ್ಲಿಗೆ ಟ್ರಿಪ್ ಏನಂತೇಳಿ ಹೇಳ್ತೀನಂತ. ಇಲ್ಲಿಂದ ರೈಟ್ ತಗೊಂಡು ಒಂದ್ ಸ್ವಲ್ಪ ಮುಂದೆ ಹೋಗಿ ಟೋಲ್ ನಾಕದಿಂದ ರೈಟ್ ತಗೊಂಡು ಮಂಗಳೂರು ರೋಡ್ ಹಿಡಿದು ಬಂದೆ. ಈ ಟ್ರಿಪ್ ಎಲ್ಲಿಗಪ್ಪ ಅಂತಂದ್ರೆ ಕೋಳಿಕೋಡ್ ಅಂದ್ರೆ ಗೊತ್ತಾಗ್ಲಿಲ್ಲ ಅನ್ಸುತ್ತೆ, ಕೋಜಿಕೋಡು ಅದು ಗೊತ್ತಾಗ್ಲಿಲ್ಲ ಅಂತಂದ್ರೆ ಕ್ಯಾಲಿಕಟ್. ಕ್ಯಾಲಿಕಟ್ಟಿಗೆ ಇಷ್ಟೊಂದೆಲ್ಲ ಹೆಸರಿದಾವೆ. ಆಕ್ಚುಲಿ ಹೆಸರು ಕೋಳಿಕೋಡ, ಅದನ್ನ ಶಾರ್ಟ್ ಫಾರ್ಮ್ ಮಾಡಿ ಕ್ಯಾಲಿಕಟ್ ಅಂದವ್ರೆ. ಬರ್ರಿ, ಇಲ್ಲಿಂದ 650 ಕಿಲೋಮೀಟರ್ ಆಗುತ್ತೆ. ಆರಾಮ್ ಹೋಗುನಂತ. ನಾಳೆ ಮುಂಜಾನೆ 10 ಗಂಟೆ ಮಟ್ಟ ಟೈಮ್ ಐತಿ. ಇವಾಗ ಟೈಮ್ ಆಗೈತೆ 11 ಗಂಟೆ. ಇನ್ನೂ ಸಿಕ್ಕಾಪಟ್ಟೆ ಟೈಮ್ ಐತಿ. ಆರಾಮ್ ಮಲ್ಕೊಂಡು ಹೋದ್ರು ಏನು ಟೆನ್ಷನ್ ಇಲ್ಲ. ನಾನೇ ಜಲ್ದಿ ಬಿಟ್ಟೆ, ಯಾಕಂದ್ರೆ ನಿದ್ದೆಗೆಡಕ್ಕೆ ಆಗತ್ತಿಲ್ಲ. ರೀಸನ್ ಏನಪ್ಪಾ ಅಂತಂದ್ರೆ ಭಾಳ ಮಂದಿ ಗೊತ್ತೈತಿ ನಾನು ಬೆಂಗಳೂರಿಗೆ ಜಾಬ್ ಮಾಡೋದು. ಇದ್ರ ಬಗ್ಗೆನೂ ನಾನು ಒಂದು ಸ್ವಲ್ಪ ಹೇಳ್ಬೇಕು, ಯಾಕಂದ್ರೆ ನಾನು ಮುಂದೆ ಬರೋ ವೀಡಿಯೋಸ್ಗೆ ಇದು ಭಾಳ ಇಂಪಾರ್ಟೆಂಟ್ ಮ್ಯಾಟ್ರ್. ಅಲ್ಲಿ ಏನಾಗಿರುತ್ತೆ, ಬೆಂಗಳೂರೊಳಗಡೆ ನಾನು 5 ದಿನ ಆರಾಮ್ ಮಲ್ಕೊಂಡ್ಬಿಟ್ಟಿರ್ತೀನಿ. ಸೊ ಒಮ್ಮಿಂದ ಒಮ್ಮೆಗೆ ನಿದ್ದೆಗೆಡಕ್ಕೆ ಆಗತ್ತಿಲ್ಲ. ಸೊ ಅದಕ್ಕೆ ನಿದ್ದೆ ಬಂದು ಆರಾಮ್ ಮಲ್ಕೊಂಡು ಹೋದ್ರಾತಂತೇಳಿ ಜಲ್ದಿ ಬಿಟ್ಟೇನಿ. ಕಲ್ಗಡಿಗೆ ಕಡೆ ಅಂತೂ ಹೆವಿ ಮಳಿ ಇತ್ತ, ಈಗ ಸ್ವಲ್ಪ ಕಡಿಮೆ ಆಗೈತಿ. ಸೊ ಇದ್ರ ಜೊತೆನೆ ನಮ್ದು ಲೆಫ್ಟ್ ಸೈಡ್ ಮಿರರ್ಗಳು ಅವಕ್ಕೂರ್ ಶಕ್ತಿಯನ್ನು ಕಳ್ಕೊಂಡಾವೆ. ಏನಾಗಿದೆ ಅಂತೇಳಿ ಆಮೇಲೆ ಹೊರಗೆ ನಿಂತ ತೋರಿಸ್ತೀನಿ. ಇರ್ಲಿ, ನಮ್ಮ ರೈಟ್ ಸೈಡ್ ಮಿರರ್ಸ್ ಅನ್ನು ಸ್ವಲ್ಪ ಆಕ್ಟಿವ್ ಅದಾವ, ನಡಿತೈತಿ. ನಾವೇನ ಓಪನ್ ಚೆಸ್ಸಿ ಹೊಡೆದವ್ರು ನಾವು. ಈ ತರ ಹಿಂಗ ಹೊಳ್ ನೋಡಿದ್ರೆ ಎಲ್ಲ ಕ್ಲಿಯರ್ ಆಗಿ ಗೊತ್ತಾಗತ್ತೆ. ಯಲ್ಲಾಪುರ ಎಲ್ಲ ಪಾಸ್ ಮಾಡ್ಕೊಂಡೆ ಯಲ್ಲಾಪುರ ಘಾಟಿಗೆ ಬಂದೆ. ಮಳೆ ಒಳಗಡೆ ಯಲ್ಲಾಪುರ ಘಾಟ್, ಮಳೆ ಒಳಗಡೆ ಯಲ್ಲಾಪುರ ಘಾಟ್ ಇಳಿಸೋದೇ ಒಂದ್ ಮಜಾ. ಸ್ವಲ್ಪ ದೊಡ್ಡ ಗಾಡಿ ಆಗ್ಬೇಕಾಯ್ತ, ಇನ್ನೂ ಮಜಾ ಬರ್ತಿತ್ತೆ. 16 ವೀಲ್ 14 ವೀಲ್. ಇದನ್ ಕೇಳಿ ನಮ್ಮ ಅಪ್ಪಾರ
ಕ್ಯಾರ ಕಿತ್ತೋದಂಗೆ ರೋಡ್ ರೋಡಾಗ ಹೊಡೀರಿ ಲೋಪರ್ ನನ್ನ ಮಕ್ಕಳನ್ನ.
ಬೇಡಪ್ಪ ಬೇಡ, ದೊಡ್ಡ ಗಾಡಿ ಸವಾಸನೆ ಬೇಡ, ನಾವಾತು ನಮ್ 6 ವೀಲ್ಗಳಾಯ್ತು ಆರಾಮ್ ಅದೀವಿ. ಹಂಗೆ ಸ್ವಲ್ಪ ಮುಂದ್ ಬಂದೆ, ಪಾಪ ಏನೋ ಆಗೈತಿ KSRTC ಬಸ್ಸಿಗೆ. ಹಿಂಗ್ಯಾಕೆ ಹೋಯ್ತಿದು? ಓಹೋ ಹೋ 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 ಹೋ, ಅಣ್ಣ ಬೈಕ್ನವ್ರಿಗೆ ಹೊಡೆದಾರ. ವೆದರ್ ನೋಡ್ರಿ, ಆ ನಮೂನಿ ಐತಿ ಫಾಗ್, ಅದು ಅಲ್ಟಿಮೇಟ್. ಆಗಲೇ ಇದ ವೆದರ್ ಹೇಳತ್ತಿದ್ದೆ ನಾನು, ಯಲ್ಲಾಪುರ ಘಾಟ್ ಮಸ್ತ್ ಅಂತೇಳಿ. ಮೇ ಬಿ ಒಂದು ಸಿನಿಮ್ಯಾಟಿಕ್ ಬರ್ಬಹುದು ಇಲ್ಲಿ ಒಂದು ನೋಡ್ರಿ.
ಬಟ್ ಕಾಮಗಾರಿ ಪ್ರಗತಿಯಲ್ಲಿದೆ. ಘಾಟ್ ಎಲ್ಲ ಮುಗೀತ. ಸೊ ನನ್ನ ಪ್ಲಾನ್ ಪ್ರಕಾರ ಇಲ್ಲಿ ಬಂದು ನಿಂದ್ರಿಸಿ ಗಾಡಿ ಇದು ಹೊರಗಡೆ ಎಲ್ಲ ವಿಡಿಯೋ ಮಾಡಿ ತೋರಿಸ್ಬೇಕಂದಿತ್ತ. ಬಟ್ ಮಳಿ ಹತ್ತೈತಿ, ನೋಡೋಣ ತಡ್ರಿ. ಘಾಟೆಲ್ಲ ಇಳಿಸ್ಕೊಂಬಂದೆ, ಮಳಿ ಬರತೈತಿ. ಆದ್ರೂ ಇರ್ಲಿ, ನಿಮ್ಗಿಂತ ಹೆಚ್ಚಿನೇನಿಲ್ಲ ಮಳಿ. ಇದೇ ಗಾಡಿ ನೋಡ್ರಿ,
TATA tempo.
Tata 712 CBC ಗಾಡಿ, cabin chassis, BS6 phase 2. ಹೊಸ ಫೀಚರ್ ಏನಂತಂದ್ರೆ ಈ ಥರ ಡೆಫ್ ಟ್ಯಾಂಕಿಗೆ ಪ್ರೊಟೆಕ್ಷನ್ ಅಂತೇಳಿ ಒಂದು ಗಾರ್ಡ್ ಥರ ಕೊಡತ್ತಾರ, ಕವರ್ ಮಾಡಿ ಲಾಕ್ ಎಲ್ಲ ಮಾಡ್ಕೋಬೋದು. ಇದು ಒಂದೇ ಗಾಡಿ ಅಂತಲ್ಲ, ಆಲ್ಮೋಸ್ಟ್ ಆಲ್ ಟಾಟಾದ ಎಲ್ಲ ಗಾಡಿಗೂ ಈ ಥರ ಫೀಚರ್ಸ್, ಈ ಫೀಚರ್ ಬಂದೈತಿ. ಆಮೇಲೆ ಮತ್ತೇನಿಲ್ಲ, ಮಾಮೂಲಿ 14 ಫೀಟ್ ಗಾಡಿ.
ಆಮೇಲೆ ಕಮರ್ಷಿಯಲ್ ಗಾಡಿ ಒಳಗಡೆ ಈ ತರ ಮುಂದೆ ಬೋನೆಟ್ ಇರೋ ಗಾಡಿಗಳೆಲ್ಲ ಸೂಪರ್ ಡೂಪರ್ ಹಿಟ್. ಇದು ಒಂದೇ ಅಂತಲ್ಲ, TT ಆಗಿರ್ಬೋದು. ಆಮೇಲೆ ಬಾಜು ನಿಂತೈತಲ್ಲ ಪಿಕಪ್ ಇದು.
ಇಂಟೀರಿಯರ್ ನೋಡೋದಾದ್ರೆ BS6ಗೆ AC mandatory ಮಾಡ್ಯಾರಲ್ಲ, ಈ ಗಾಡಿಗೂ AC ಕೊಟ್ಟಾರ. 3 level, low level, max level switch ಕೊಟ್ಟಾರ. ಇದೇನು ಯೂಸ್ ಇಲ್ಲ, ಯಾಕಂದ್ರೆ ಇದ್ರೊಳಗೆ ಏನಿಲ್ಲ, ಇಲ್ಲ ಬರೀ ಒಂದು ಆಪ್ಷನ್ ಐತಿ. USB port ಕೊಟ್ಟಾರ. ಸ್ವಿಚಸ್ ಎಲ್ಲ ಇಲ್ಲದಾವ, hazard light switch, light, heavy modes, regeneration switches ಇಲ್ಲೊಂದೈತಿ, ಇಲ್ಲೊಂದೈತಿ. USB port ಇಲ್ಲ ಅಂತಂದ್ರೆ ನಾರ್ಮಲ್ ಪೋರ್ಟು ಕೊಟ್ಟಾರ. ಕ್ರೂಸ್ ಕಂಟ್ರೋಲ್ ಐತಿ ಗಾಡಿಗೆ. 2 ಸೀಟ್ಸ್ ಆರಾಮ್ 2+1 ಕುಂತು ಹೋಗ್ಬೋದು. ಆಮೇಲೆ ಈ ಗಾಡಿಗೆ ಈ ಕಡೆ ಕೊಟ್ಟಾರ hand brake, air brake, normally 5 speed transmission. 2 documents ಇಡಕ್ಕೆ ಸ್ಪೇಸ್ ಕೊಟ್ಟಾರ. 2 ಸನ್ ವೈಸರ್, ಅಲ್ಲೇ ಒಂದು ಇಲ್ಲೊಂದು. ಮಾಮೂಲಿ ಎಲ್ಲ ಸಾಕು ಈ ಗಾಡಿಗೆ. ಸಿಟಿ ಒಳಗಡೆನೂ ಓಡಾಡೋದು ಭಾಳ ಮಾಡಿ ಸಾಕು ಇಷ್ಟು ಫೀಚರ್. ಬರ್ರಿ ಇಲ್ಲಿಂದ ಹೋಗೋಣಂತ, ಇನ್ನೂ ಭಾಳ ದೂರ ಹೋಗ್ಬೇಕ, ಇನ್ನೂ 550 ಕಿಲೋಮೀಟ್ರ್ ಐತಿ. ಹೋಗೋಣ ಬರ್ರಿ, ಬರ್ರಿ ಹೋಗೋಣ. ಓಹೋ ವೈಬ್ರೇಟರ್ ಇಲ್ಲಿ ನೋಡ್ರಿ, 26 ಕಿಲೋಮೀಟ್ರ್ ಯಲ್ಲಾಪುರ. ಸೊ ಇಲ್ಲಿ ಬಂದು ನಿಂತೀನಿ ಈಗ. ಈಗ ಇಲ್ಲಿ ಬಂದ್ಕೊಳ್ಳಿ ಏನು ಗೊತ್ತಾತಂತಂದ್ರೆ, ಈ ಗಾಡಿ ಪೇಪರ್ಸ್ ಮನೆ ಒಳಗೆ ಬಿಟ್ಟು ಬಂದೀನಿ ನಾನು. ಏನಾಗೈತೋ ಏನು ನನ್ಗೆ ಹೆಂಗೆ ಬೈಗಳ ಬರತ್ತಾವ ಅಂದ್ರೆ ನನಗೆ ನನ್ನ ಮೇಲೆ ನನಗೆ ಗೊತ್ತಾಗವಲ್ತ. ಈಗ ಹೆಂಗೆಂಗೋ ಜುಗಾಡ್ ಮಾಡಿ ಪೇಪರ್ ತರ್ಸಾತೀನಿ. ಜಲ್ದಿ ಬಿಟ್ಟಿದ್ದು ಟೈಮ್ ವೇಸ್ಟ್ ಆತೀಗ. ಇಲ್ಲಿ ಬಂದು ನಿಂತೀನಿ ಈಗ. ಮಸ್ತ್ ವ್ಯೂ ಇತ್ತು ಇಲ್ಲೆಲ್ಲ. ಮತ್ತೊಂದು ಗುಡ್ಡ ಏನೋ ಇತ್ತು, ಇಲ್ಲೊಂದು ಮತ್ತು ಅಲ್ಲೊಂದು. ಈಗೆಲ್ಲ ಫುಲ್ ಮೋಡಗಳು ಬಂದೆಲ್ಲ ಕವರ್ ಆಗೈತಿ. ಮಸ್ತ್ ಸ್ಪಾಟ್ದಾಗ ಬಂದು ನಿಂತೀನಿ. ಆಮೇಲೆ ಇಲ್ಲಿ ನಿಂದ್ರಕ್ಕೂ ಸ್ವಲ್ಪ ಹೆದರಿಕೆ ಬರತೈತಿ. ಯಾಕಪ್ಪ ಅಂತಂದ್ರೆ ಇಲ್ಲಿ ನೋಡಿಲ್ಲ ಗುಡ್ಡ, ಇದೇನ್ರ ಕುಸದ್ ಬಿತ್ತಂದ್ರೆ ಫುಲ್ ಅಂತ ಹಿಂಗೆ ಹೋಗ್ಬಿಡ್ತೈತಿ. ಅರ್ಜುನ್ ಅವ್ರದ್ದು ಆಗಿತ್ತಲ್ಲ ಕೇರಳ ಡ್ರೈವರ್ ಕ್ಯಾಲಿಕಟ್ಟದವ್ರದ್ದು, ಹಂಗೆ ಗುಡ್ಡ ಗಿಡ್ಡ ಲ್ಯಾಂಡ್ ಸ್ಲೈಡ್ ಆಗಿತ್ತು ಅಂತೇಳಿ ಹೆದರಿಕೆ. ಮಣ್ಣೆಲ್ಲ ಬಂದು ಹಿಂಗೆ ನಾನು ಹಿಂಗೆ ಹೋಗ್ಬಿಡ್ತೀನಿ. ಬಾಜುಕು ಒಂದೇನೋ ಹೊಳಿ ಹೊಂಟೈತಿ, ಸೇಮ್ ಇವ್ರದ್ದಾಗಿತ್ತಲ್ಲ ಕ್ಯಾಲಿಕಟ್ ಡ್ರೈವರ್ ಅರ್ಜುನ್ ಅವ್ರ ಗತಲೆ.
ಕೋ ಇನ್ಸಿಡೆನ್ಸ್ ಅಂದ್ರೆ ನಾನು ಕ್ಯಾಲಿಕಟಿಗೆ ಹೊಂಟಿನಲ್ಲ. ಅಯ್ಯೋ, ಆ ಜಾಗ ಬಿಟ್ಟು ಸ್ವಲ್ಪ ಮುಂದೆ ಬಂದೆ. ಇಲ್ಲಿ ಯಾವ ಊರಿದು, ರಾಮನ ಗುಳಿ ಅಂತೇಳಿ. ಇಲ್ಲೈತ್ ನೋಡ್ರಿ ಇಲ್ಲಿ ರಾಮನ ಗುಳಿ ಅಂತೇಳಿ. ಸೊ ಈ ಊರ ಹತ್ರ ಬಂದೆ. ಬಿಲ್ಕುಲ್ ರಿಕ್ಸ್ ಇಲ್ಲ ಏನಕ್ಕ ಅಂತೇಳಿ, ಮೊದ್ಲ ಜೀವನದಾಗ ಹೊಸ ಹೊಸ ತಿರುವುಗಳು ಬಂದಾವ. ಸೊ ಅದಕ್ಕೆ ಏನು ರಿಸ್ಕ್ ತೊಳದ್ ಬೇಡ ಅಂತೇಳಿ ಮುಂದೆ ಬಂದು ನಿಂತೆ. ಈಗಿಲ್ಲೇ ನೋಡೋಣ, ಹಿಂದೆ ಬರೋರು ಯಾರಾದ್ರೂ ಬಂದು ಪೇಪರ್ ಕೊಡ್ತಾರ. ಜುಗಾಡ್ ಮಾಡೇನೇನೋ ಒಂದು ವರ್ಕ್ ಆಗ್ಬಹುದು. ಜೀವನದ ಹೊಸ ತಿರುವುಗಳಂದೆಲ್ಲ ಅದೇನಂತೇಳಿ ಈಗ ಚಲೋ ಟೈಮ್ ಸಿಕ್ಕೈತಿ, ಈಗ ಹೇಳ್ತೀನಲ್ಲ. ಮೊದ್ಲೊಂದ್ ಕಡೆ ಕ್ಯಾಮ್ರಾ ಸೆಟ್ ಮಾಡ್ತೀನಿ ತಡ್ರಿ. ಕ್ಯಾಮ್ರಾ ಎಲ್ಲ ಸೆಟ್ ಆಯ್ತಾ. ಟಕ್ ಟಕ್ ಸೌಂಡ್ ಅಂತ ಏನ್ ಬರತ್ತಲ್ಲ, ಇದು ಮಳಿದ, ಇದನ್ನ ಇಗ್ನೋರ್ ಮಾಡ್ರಿ. ಸ್ವಲ್ಪ ಕಮೆಂಟ್ಸ್ ಬಂದಿದ್ದು ಏನಪ್ಪಾ ಅಂತಂದ್ರೆ, ಬ್ರೋ ನಿಮ್ ವರ್ಕ್ ಬಗ್ಗೆ ಹೇಳ್ರಿ, ನಿಮ್ ಯಾವ ಕಂಪ್ನಿ ಒಳಗೆ ವರ್ಕ್ ಮಾಡ್ತೀರಿ ಅದ್ರ ಬಗ್ಗೆ ಹೇಳ್ರಿ ಅಂತೇಳಿ. ಒಂದ್ ವಿಡಿಯೋ ಒಳಗೆ ಹೇಳಿದ್ದೆ, ಅಂದ್ರೆ ನಾನು ಮೆಕ್ಯಾನಿಕಲ್ ಡಿಸೈನರ್ ಆಗಿ ವರ್ಕ್ ಮಾಡ್ತೀನಿ ಅಂತೇಳಿ. ಸೊ ಇನ್ನೂ ಕ್ಲಿಯರಿಟಿ ಆಗಿ ಹೇಳ್ಬೇಕಂದ್ರೆ, ನಾನು ಬೆಂಗಳೂರೊಳಗಡೆ ಒಂದು MNC ಕಂಪ್ನಿಗೆ ಮೆಕ್ಯಾನಿಕಲ್ ಡಿಸೈನರ್ ಆಗಿ ವರ್ಕ್ ಮಾಡ್ತೀನಿ. ನಾನು ವರ್ಕ್ ಮಾಡೋ ಕಂಪ್ನಿಯಿಂದ ನನಗೆ ಒಂದು ಅಪರ್ಚುನಿಟಿ ಸಿಕ್ಕೈತಿ ಬೇರೆ ಔಟ್ ಆಫ್ ಕಂಟ್ರಿಗೆ ಹೋಗೋದು. ಅದು ಯಾವ ಕಂಟ್ರಿ ಅಂತೇಳಿ ಹೇಳಲ್ಲ, ನನ್ನ ಸರ್ಪ್ರೈಸ್ ಅದು. ನೀವು ಗೆಸ್ ಮಾಡ್ರಿ, ಗೆಸ್ ಅಂದ್ರೆ ಕಮೆಂಟ್ ಮಾಡ್ರಿ ಯಾವ ಕಂಟ್ರಿಗೆ ಹೊಂಟಿನ ಅಂತೇಳಿ. ನಂದು ಅಕ್ಟೋಬರ್ ಸೆಕೆಂಡ್ ವೀಕ್ ಒಳಗಡೆ ಫ್ಲೈಟ್ ಐತಿ. ಸೊ ಇದನ್ನೊಂದು ನಿಮ್ಮ ಎಲ್ಲಾರ ಮುಂದೆ ಹೇಳ್ಬೇಕಂತಿತ್ತ, ಯಾಕಂದ್ರೆ ನಾನು ಮುಂದೆ ಬರೋ ವಿಡಿಯೋಸ್ಗೆ ಇದು ಭಾಳ ಮ್ಯಾಟರ್ ಆಕೈತಿ. ಬರ್ರಿ, ಈಗ ಪೇಪರ್ ಬರೋ ಮಟ್ಟ ವೇಟ್ ಮಾಡಿ ಪೇಪರ್ ಇಸ್ಕೊಂಡು ಇಲ್ಲಿಂದ ಮುಂದೆ ಹೋಗೋಣಂತ. ಫೈನಲಿ ಪೇಪರ್ ಬಂತ. IWLS ನಮ್ಮ ಕೊರಿಯರ್ ಗಾಡಿ ಫ್ಲಿಪ್ಕಾರ್ಟದ, ಹಂಗ ಹಿಂಗೋ ಮಾಡಿ ತರಿಸಿದೆ. ಸೊ ಬರ್ರಿ, ಪೇಪರ್ ಅಂತೂ ಬಂತ, ಹೋಗೋಣಂತೆ. ನಿಂದ ಟೈಮ್ ಭಾಳ ವೇಸ್ಟ್ ಆಯ್ತ. 4-5 ತಾಸು ಇಲ್ಲೇ ವೇಟ್ ಮಾಡತ್ತಿದ್ದೆ ನಾನು ನನ್ನ ಪೇಪರ್ ಸಂಬಂಧ. ಪಾಪ ಅವ್ರದ್ದು ಗಾಡಿಯಲ್ಲಿ ಜಾಮ್ ಒಳಗೆ ಸಿಕ್ಕೊಂಡ್ಬಿಟ್ಟಿತ್ತ, ಘಾಟ್ ಒಳಗಡೆ ಜಾಮ್ ಆಗಿತ್ತಂತ. ಫೈನಲಿ ತಡಿ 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 ತಡ್ರಿ, ಫೈನಲಿ ಗೋಕರ್ಣ ಕ್ರಾಸಿಗೆ ಬಂದು ಕೂಡಿದೆ. ಈಗ ಸೀದಾ ಹೋದ್ರೆ ಗೋಕರ್ಣ. ಇಲ್ಲಿಗೆ ಹದಗೆಟ್ಟಿರೋ ರೋಡೆಲ್ಲ ಮುಗೀತು. ಇಲ್ಲಿಂದ ಇನ್ನೊಂದು 300 ಕಿಲೋಮೀಟ್ರ್ ಏನು ಟೆನ್ಷನ್ ಇಲ್ಲ, ಆರಾಮ್ ಹೋಗ್ಬೋದು. ಟೈಮ್ ಅಂತೂ ಸಿಕ್ಕಾಪಟ್ಟೆ ಆಗೈತಿ. ಇಷ್ಟೊತ್ತಿಗೆ ನಾನು ಮಂಗಳೂರೆಲ್ಲ ಪಾಸ್ ಮಾಡ್ಬೇಕಂತಿತ್ತು, ಬಟ್ ಈಗ ಇನ್ನೂ ಇಲ್ಲೇ ಗೋಕರ್ಣ ಕ್ರಾಸಿಗೆ ಇದ್ದೀನಿ. ನಾಳೆ 12 ಗಂಟೆ ಒಳಗಂದ್ರೂ ರೀಚ್ ಆಗ್ಬೇಕಂತ ಐತಿ. ನೋಡೋಣಂತ ಏನೇನು ಆಕೈತಿ.
The next day.
ನಿನ್ನೆ ರಾತ್ರಿಯಲ್ಲಿ ಗೋಕರ್ಣ ಕ್ರಾಸಿಂದ ಲೆಫ್ಟ್ ಹೊಡೆದು ಮಂಗಳೂರು ರೋಡ್ ಹಿಡಿದು ಏನು ಬಂದೆ ಅಲ್ಲ, ಅಲ್ಲಿಂದ ಹೊನ್ನಾವರ ಬಂದೆ. ಹೊನ್ನಾವರ ಒಳಗಡೆ ಸ್ವಲ್ಪ ಸಮಸ್ಯೆಗಳಾದವು. ಸೊ ಅದಕ್ಕಲ್ಲೇ ನೈಟ್ ಹೊನ್ನಾವರ ಒಳಗಡೆ ಮಲ್ಕೊಂಡ ಮುಂಜಾನೆ ಕುಂದಾಪುರ ಬಂದು, ಕುಂದಾಪುರ ಒಳಗಡೆ ಒಂದಿಷ್ಟು ಕೆಲಸಗಳಿದ್ವು, ಅವನ್ನೆಲ್ಲ ಮುಗಿಸ್ಕೊಂಡು ಈಗ ಉಡುಪಿ ಪಾಸ್ ಮಾಡ್ಕೊಂಡು ಹೊಂಟೇನಿ. ಸದ್ಯ ಟೈಮ್ ಆಗೈತಿ. ಓ, ಇದ್ರಾಗ ತಪ್ಪು ತೋರ್ಸಾಕ್ತೈತಿ. ಇದ್ರಾಗ ಈಗ ರಾತ್ರಿ 12 ಗಂಟೆ ಆಗೈತಿ. ಸೊ ಸದ್ಯ ಟೈಮ್ ಆಗೈತಿ ಈಗ 1:30. ಇಷ್ಟೊತ್ತಿಗೆ ನಾನು ಕ್ಯಾಲಿಕಟ್ ಎಲ್ಲ ಹೋಗಿ ಕ್ಯಾಲಿಕಟ್ಟಿಂದ ವಾಪಸ್ ಬರೋ ಪ್ಲ್ಯಾನ್ ಒಳಗೆ ಇರ್ಬೇಕಾಯ್ತ. ಬಟ್ ಸಿಕ್ಕಾಪಟ್ಟಿ ಟೈಮ್ ವೇಸ್ಟ್ ಆಗ್ಬಿಟ್ಟೈತಿ. ಆಲ್ಮೋಸ್ಟ್ ಆಲ್ ಒಂದಿನ ವೇಸ್ಟ್. ಈಗ ಕಂಟಿನ್ಯೂ ಹೋದ್ರು ವೇಸ್ಟ್. ಅದಕ್ಕೆ ನಾಳೆ ಮಾರ್ನಿಂಗ್ 10 ಗಂಟೆ ಮಟ್ಟ ಹೋದ್ರು ನಡಿತೈತಿ. ಸೊ ಈಗ ಏನು ಪ್ಲ್ಯಾನ್ ಮಾಡಿನಪ್ಪ ಅಂತಂದ್ರೆ, ಸೂರತ್ಕಲ್ ಬೀಚಿಗೆ ಹೋಗೋ ಪ್ಲ್ಯಾನ್ ಮಾಡೀನಿ. ಯಾಕಂದ್ರೆ ಮನೆ ಒಳಗಡೆಯಿಂದ ಸಿಕ್ಕಾಪಟ್ಟಿ ಭಯ ಆತಾರ ಮನೆಯೊಳಗೆ, ಜಳಕಿಲ್ಲ ಏನಿಲ್ಲ, ಬರೇ ನವರಾತ್ರಿ ಟೈಮ್. ಆಮೇಲೆ ಎಲ್ಲರಿಗೂ ನವರಾತ್ರಿ ಹಬ್ಬದ ಶುಭಾಶಯಗಳು. ಈ ವಿಡಿಯೋ ನವರಾತ್ರಿ ಆದ್ಕೊಳ್ಳೆ ದಸರಾ ಹಬ್ಬ ಆದ್ಕೊಳ್ಳೇನ ಬರೈತಿ. ಬರ್ರಿ, ಈಗ ಸೀದಾ ಸೂರತ್ಕಲ್ ಬೀಚಿಗೆ ಹೋಗೇ ಸಿಗ್ತೀನಂತ. ಒಮ್ಮೆ ಊಟ ಮಾಡಿನ ಬೀಚಿಗೆ ಹೋಗೋಣ ಅಂತೇಳಿ ಇಲ್ಲಿ ಉಡುಪಿ ದಾಟಿಂದ ಮಂಗಳೂರು ಮತ್ತು ಉಡುಪಿ ನಡ್ಕಿನ ಟೋಲಿಗೆ, ಇಲ್ಲೇ ಟೋಲ್ಕಿಂತ ಮುಂಚೆನ ಇಲ್ಲೊಂದು ಹೋಟೆಲ್ಗೆ ಊಟ ಮಾಡೋ ಒಂದು ಸೈಡ್ ಹಾಕಿದ್ದೆ. ಹೋಗಿ ಇಲ್ಲಿ ಹೋಗಿ ಊಟ ಮಾಡ್ಕೊಂಬಂದೆ, ಬೈದಶ್ರೀ ಕ್ಯಾಂಟೀನ್ ಅಂತೇಳಿ. ಏನು ಊಟಪ್ಪ ಅಂತಂದ್ರೆ ಗಂಜಿ ಊಟ. ಈ ಕಡೆ ಬಂದ್ರೆ ನಾವು ಮಂಗಳೂರು ಸೈಡ್ದು ಬಂದ್ರೆ ಗಂಜಿ ಊಟನೇ ಮಾಡೋದು. ಸೊ ಅದಕ್ಕೆ ಊಟ ಎಲ್ಲ ಮಾಡ್ಕೊಂಬಂದೆ. ಈಗ ಹೋಗುನ್ ಬರ್ರಿ. ಅಲ್ಲೇ ಉಡುಪಿ ಟೋಲ್ ಒಳಗೆ ಊಟ ಮಾಡಿ ಬಿಟ್ಟವನ ಸೂರತ್ಕಲ್ ಬಂದೆ. ಅಲ್ಲೇ ಮೇನ್ ಹೈವೇ ಒಳಗಡೆ, ಮೇನ್ ರೋಡ್ ಒಳಗಡೆನ ಪಾರ್ಕಿಂಗ್ ಒಳಗೆ ಗಾಡಿ ಪಾರ್ಕ್ ಮಾಡಿ ಈಗ ಸೂರತ್ಕಲ್ ಬೀಚಿಗೆ ಬಂದೆ. ಲಾಸ್ಟ್ 10 ತಿಂಗಳೇನೋ ಆಗಿತ್ತ ಈ ಬೀಚಿಗೆ ಬಂದೆ. ಅಲ್ಲಿ ಒಂದೇನೋ ಬೋಟ್ ಥರ ಇತ್ತು, ಬೋಟ್ ಶಿಪ್, ಈಗ ಫುಲ್ ಕೊಲ್ಯಾಪ್ಸ್ ಆಗ್ಬಿಟ್ಟೈತಿ. ಈ ಕಡೆ ಐತಿ NITK beach, ಇವೆರಡು ನಡ್ಕದೇನಿ. ಬರ್ರಿ ಇಲ್ಲೇ ಸನ್ಸೆಟ್ ನೋಡ್ಕೊಂಡು ಹೋದ್ರಾಯ್ತು. ನಮ್ಮ ಕಡೆ ಅಂತೂ ಟೈಮ್ ಸಿಕ್ಕಾಪಟ್ಟೆ ಐತಿ, ಆರಾಮ್ ನೈಟ್ ಬಿಡುನಂತ. ಇಲ್ಲಾಂದ್ರೆ ಕೇರಳ ಒಳಗಂತೂ ಹಗಲಿ ಇವತ್ತು ಹೊಡ್ಯಕ್ ಆಗಂಗಿಲ್ಲ, ಆರಾಮ್ ನೈಟೇ ನೈಟ್ ಕೇರಳ ಒಳಗೆ ಹೋದ್ರಾಯ್ತ.
ನಾನು ಡೈ ಆಗ್ತಾ ನನ್ನ ಫೋಟೋದಲ್ಲಿ.
ಹತ್ತರ ಸಾಯ್ಲೆ ಮಂಗಳೂರಾಗ ನಮ್ಮ ಉತ್ತರ ಕರ್ನಾಟಕ ಹುಡುಗರು ಇದಕ್ಕೆಲ್ಲ ಎಲ್ಲ ಸಾಯ್ಲೆ ಒಂಥರ ಪ್ರೈವೇಟ್ ಬೀಚ್ ಥರ ಆಗ್ಬಿಟ್ಟೈತಿ. ಈ ಕಡೆ ಸಂಜೀವನಿ ಪಾರ್ಕ್, ಸಾಧನಕೇರಿ ಪಾರ್ಕ್ ಆಗೈತಿ. ಪ್ಲಾನ್ ಒಳಗಡೆ ಸ್ವಲ್ಪ ಚೇಂಜಸ್ ಏನಪ್ಪಾ ಅಂತಂದ್ರೆ ಈಗ ಮಂಗಳೂರು ಸಿಟಿ ಎಲ್ಲ ಪಾಸ್ ಮಾಡ್ಬಿಡೋಣ ಅಂತೇಳಿ. ಸೊ ಅದಕ್ಕೆ ಈಗ ಪಾರ್ಕಿಂಗ್ ಬಂದು ಗಾಡಿ ಎಲ್ಲ ತಕೊಂಡು ಹೊಂಟೇನಿ. ಇವಾಗನೇ ಸಿಟಿ ಪಾಸ್ ಮಾಡ್ಬಿಡೋಣ, ಆಮೇಲೆ ಲೇಟ್ ಆದ್ರೆ ಮತ್ತೆ ಇಲ್ಲಿ ಟ್ರಾಫಿಕ್ ಆಗ್ಬಿಡುತ್ತೆ. ಬರ್ರಿ ಪಟ್ ಪಟ್ ಅಂತೇಳಿ ಕೇರಳ ಈಗ ಎಂಟ್ರ್ ಆಗ್ಬಿಡೋಣಂತ. ಮಂಗಳೂರು ಸಿಟಿ ಎಲ್ಲ ಪಾಸ್ ಮಾಡ್ಕೊಂಡ ನಮ್ಮ ಕರ್ನಾಟಕದ ಲಾಸ್ಟ್ ಟೋಲ್ ತಲಪಾಡಿ ಟೋಲಿಗೆ ಬಂದೆ. ಈ ಟೋಲ್ ದಾಟಿಂದ Kerala start. Finally welcome to God's own country Kerala. ಇಲ್ಲಿಂದ ಕೇರಳ ಸ್ಟಾರ್ಟ್. ಇಲ್ಲಿಂದ ಈಗ ಕಾಸರಗೋಡು ಇನ್ನೂ 32 ಕಿಲೋಮೀಟ್ರ್. ನಾವು ಇನ್ನೂ 40 ಕಿಲೋಮೀಟ್ರ್ ಹೋಗಿ ಆರಾಮ್ ಅಲ್ಲೋಗಿ ವೇಟ್ ಮಾಡೋಣಂತ ನೈಟ್ ಆಗೋ ಮಟ. ಕಾಸರಗೋಡು ಸಿಟಿ ಎಲ್ಲ ಪಾಸ್ ಮಾಡ್ಕೊಂಡ ಇಲ್ಲಿ ಬೇಕಲ್ ಬೀಚ್ ಅಂತ ಇಲ್ಲಿ ಬರೋ ಪ್ಲ್ಯಾನ್ ಇತ್ತು ಸನ್ಸೆಟ್ ನೋಡಕ್ಕೆ, ಬಟ್ ಲೇಟ್ ಆಗ್ಬಿಟ್ಟೈತಿ. ಅದಕ್ಕೆ ಇಲ್ಲೇ ಗಾಡಿ ಪಾರ್ಕ್ ಮಾಡಿ ಹೋಗೋಣಂತ ಅಲ್ಲೇ ಬೀಚ್ ಕಡೆ. ಅಲ್ಲಿಂದ ಬಿಟ್ಟವನು ನೀಲೇಶ್ವರಕ್ಕಿಂತ ಮುಂಚೆ ಇದು ಯಾವುದೋ ಒಂದು ಊರು, ಇಲ್ಲಿ ಬಂದು ಊಟಕ್ಕಂತೇಳಿ ಸೈಡ್ ಹಾಕಿದ್ದೆ. ಅಂದ್ರೆ 2-3 ಅವರ್ ನಿಂತು ಹೋದ್ರಾಯ್ತು ಅಂತೇಳಿ. ಆರಾಮ್ ರಾತ್ರಿ 12 ಗಂಟೆ ಮೇಲೆ ಟ್ರಾಫಿಕ್ ಕ್ಲಿಯರ್ ಆಗಿರ್ತೈತಿ, ಹೋದ್ರಂತೇಳಿ ಇಲ್ಲಿ ಬಂದು ಇಲ್ಲೇ ಒಳಗಡೆ ಹಾಕಿ ನಿಂದಿರ್ಸಿದ್ದೆ ಗಾಡಿನ. ಆಮೇಲೆ ಇಲ್ಲಿ ಹೋಗಿ ಊಟ ಮಾಡಿ ಬಂದೆ. ಇಲ್ಲಿ ಹೋಟೆಲ್ ಅಂದಿತ್ತು ನೋಡ್ರಿ, ಇಲ್ಲಿ ಇದೇ ಹೋಟೆಲ್ ಒಳಗೆ ಹೋಗಿ ಕೇರಳಕ್ಕೆ ಬಂದು ಅಂದ್ಕೊಳ್ಳೋ ಕೇರಳ ಪರೋಟ, ಆಮೇಲೆ ವೆಜ್ ಕುರ್ಮಾ ಸಿಕ್ತಲ್ಲಿ. ವೆಜ್ ಸಿಗೋದೇ ಕಷ್ಟ, ಸೊ ವೆಜ್ ಕುರ್ಮಾ ಸಿಕ್ತ. ಸೊ ಈಗ ಇಲ್ಲಿಂದ ಬಿಡತ್ತೀನಿ. ಇನ್ನೂ ಇಲ್ಲಿಂದ 150 ಕಿಲೋಮೀಟರ್ ಕ್ಯಾಲಿಕಟ್ಟ. ಬರ್ರಿ ಆರಾಮ್ ಹೋಗೋಣಂತ. ಚಾಲು ಅದು ನೋಡ್ರಿ ಡೈವರ್ಷನ್. ಇನ್ನೀಗ ಕಣ್ಣೂರೆಲ್ಲ ಪಾಸ್ ಮಾಡ್ಕೊಂಡು ಮಾಹೆ ಬರೋ ಮಟನು ಇದೇ ಥರ ರೋಡ್ಗಳೀಗ ಬರ್ರೇ ಡೈವರ್ಷನ್ಗಳು. ಇದೇನು ಇನ್ನೂ ರೋಡ್ ಚಲೋ ಐತಿ, ಬಟ್ ಮುಂದೆ ನೋಡುವಂತ್ರಿ ಸಿಕ್ಕಾಪಟ್ಟಿ ತೋರಿಸ್ತೀನಂತ. ಇದಿನ್ನೂ ಚಲೋ ರೋಡ್ ತೋರಿಸತ್ತೆ ನಾನು. ಭಾಳ ಅಂದ್ರೆ ಭಾಳ ಬೆಸ್ಟ್ ರೋಡ್ ಇದೆ. ಇಂಥದ್ರೊಳಗಡೆ ದೊಡ್ಡ ದೊಡ್ಡ ತೆಗ್ಗುಗಳು ಅದು ಇದ್ವು. ಅಲ್ಲಿ ವಿಡಿಯೋ ಮಾಡ್ಬೇಕಂತಂದ್ರೆ ಫುಲ್ ಹಿಂಗೆ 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 ಮೋಷನ್ ಆಕೈತೆ ಅಂತೇಳಿ ವಿಡಿಯೋ ಮಾಡಲಿಲ್ಲ ಅಷ್ಟೇ. ಸೊ ಬರ್ರಿ ಸೀದಾ ಪಾಯಿಂಟಿಗೆ ಹೋಗಿನ ಸಿಗ್ತೀನಂತ. ಇನ್ನೊಂದು 30 ಕಿಲೋಮೀಟ್ರ್ ಐತಿ ಇಲ್ಲಿಂದ.
ಫೈನಲಿ ಕ್ಯಾಲಿಕಟ್ ಪಾಯಿಂಟಿಗೆ ಬಂದು ರೀಚ್ ಆದೆ. ಲೊಕೇಶನ್ ಬಂದು ರೀಚ್ ಆಗಿ ಇಲ್ಲೇ ಗೇಟಿಗೆ ಗಾಡಿ ಸೈಡ್ ಹಾಕಿನಿ, ಕರೆಕ್ಟ್ ಗೇಟಿಗೆ ಹಚ್ಚಿನ ನಿಂದಿರ್ಸಿನಿ. ಮುಂಜಾನೆ ಸಿಗುನಂತ. ನಿದ್ದೆ ಅಂತೂ ಸಿಕ್ಕಾಪಟ್ಟೆ ಬರತೈತಿ. Good night. ನಮಸ್ಕಾರ ಎಲ್ಲರಿಗೂ. ನಿನ್ನೆ ರಾತ್ರಿ 2:30 ಆಗಿತ್ತು ಕ್ಯಾಲಿಕಟ್ ಬಂದು ರೀಚ್ ಆದಾಗ. ಇವಾಗ ಎದ್ದೆ, 8:30 9 ಗಂಟೆ ಆಗೈತಿ ಈಗ. ಇದಾಗಿತ್ರಿ ನಂದು last truck vlog. Last truck vlog ಹೆಂಗೆ ಆಕೈತಿ, ಈ ವರ್ಷದ ಲಾಸ್ಟ್ ಟ್ರಕ್ ವ್ಲಾಗ್. ಇನ್ನು ಮುಂದೆ ಏನೇ ವಿಡಿಯೋಸ್ ಬಂದು ಟ್ರಕ್ ರಿಲೇಟೆಡ್ ನೆಕ್ಸ್ಟ್ ಇಯರೇ ಬರ್ತವೆ 2026ಕ್ಕೆ. ಆಮೇಲೆ ನಾನು ಅವಾಗನೇ ಹೇಳಿದೆ, ನಾನು ವರ್ಕ್ ಮಾಡೋ ಕಂಪ್ನಿ ಕಡೆಯಿಂದ ನಾನು ಬೇರೆ ಕಂಟ್ರಿಗೆ ಹೊಂಟೀನಿ ಅಂತೇಳಿ. ಅದು ಯಾವ ಕಂಟ್ರಿ ಅನ್ನೋದು ನೀವು ಗೆಸ್ ಮಾಡಿರಿ ಕಮೆಂಟ್ ಒಳಗಡೆ. ಇನ್ನು ಮುಂದೆ ಬೇರೆ ವಿಡಿಯೋಸ್ ಒಳಗೆ ಸಿಗುನಂತ. ಟ್ರಕ್ ರಿಲೇಟೆಡ್ ವಿಡಿಯೋಸ್ ಏನಿದ್ರು ನೆಕ್ಸ್ಟ್ ಇಯರ್ ಬರ್ತವೆ. ಈಗ ನೆಕ್ಸ್ಟ್ ವಿಡಿಯೋ ಒಳಗೆ ಸಿಗುನಂತ. ಅಲ್ಲಿ ಮಟ drive safe, bye bye. Subscribe ಮಾಡೋದು ಮರ್ಯಾಕ ಹೋಗ್ಬೇಡ್ರಿ. ಸಿಗುನಂತ ನೆಕ್ಸ್ಟ್ ವಿಡಿಯೋದಾಗ.